ಈ ಒಂದೇ ಸಿಕ್ಕಾಕೊಂಡಿದ್ದಾರೆ ಆಕಾಶದಲ್ಲಿ ನೋಡಿದ್ರೆ ಹುಡುಗು ಮಿಂಚು ಬಂದಾ ಇದೆ ಏ ಮಕ್ಕಳೇ ಈಗ ಸಿಡಿಲು ಹೊಡಿತಾ ಇದೆ ಏನ್ ಮಾಡ್ತಾ ಇದ್ದೀರಾ ಕಾಕ ಮರದ ಆಶ್ರಯ ತಗೊಂಡ್ರು ಕಿಡಿನ ಮೇಲೆ ಮಿಂಚು ಬಿದ್ರೆ ನೀವು ಗಾಯಗೊಳ್ತೀರಾ ತಲೆ ಮರೆಸಿಕೊಳ್ಳಲು ಜಾಗ ಸಿಗ್ತಿದ್ರೆ ಏನ್ ಮಾಡಬೇಕು ತಲೆ ಮರೆಸಿಕೊಳ್ಳಲು ಗಟ್ಟಿ ಮುಟ್ಟಾದ ಜಾಗ ಹುಡುಕಿ ಏನು ಸಿಗದಿದ್ರೆ ಏನ್ ಮಾಡ್ತೀರಾ ಆಗ ಕುಕ್ಕರ್ ಕೂಡಿ ಕುಕ್ಕರ್ ಕೂಡಿ ಮಿಂಚಿನ ಶಬ್ದ ಕೇಳಿದ ತಕ್ಷಣ ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಟ್ಟಿ ಮುಟ್ಟಾದ ಸ್ಥಳ ಸಿಗದಿದ್ದರೆ ಕಿವಿ ಹಿಡಿದು ಎರಡು ಪಾದದ ಹಿಮ್ಮಡಿ ಜೋಡಿಸಿ ಕುಳಿತುಕೊಳ್ಳಿ ನೆನಪಿರಲಿ ನೆಲದ ಮೇಲೆ ಎರಡು ಹಿಮ್ಮಡಿ ಜೋಡಿಸಿಕೊಂಡು ಕುಳಿತುಕೊಳ್ಳಿ ಮಿಂಚಿನ ಅಪಾಯ ದೊಡ್ಡ ಮರ ಲೈಟಿನ ಕಂಬ ಮೊಬೈಲ್ ಟವರ್ ಹಾಗೂ ನೀರಿನಲ್ಲಿ ಅಧಿಕವಾಗಿರುತ್ತದೆ ಆದ್ದರಿಂದ ಇಂಥ ಸಮಯದಲ್ಲಿ ಇವುಗಳಿಂದ ದೂರವಿರಿ ತಯಾರಿಯಲ್ಲಿಯೇ ಜಾಣ್ಮೆಯಿದೆ ಈ ಸಂದೇಶವನ್ನು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಮತ್ತು ಬಳ್ಳಾರಿ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ಸಾರ್ವಜನಿಕರ ಹಿತಕ್ಕಾಗಿ ಜಾರಿಗೊಳಿಸಲಾಗಿದೆ